ನಾಡಪ್ರಭು ಕೆಂಪೇಗೌಡರಿಗೆ ಜೈ! ನಾಡಪ್ರಭು ಕೆಂಪೇಗೌಡರಿಗೆ ಜೈ! ನಾಡಪ್ರಭು ಕೆಂಪೇಗೌಡರಿಗೆ ಜೈ!
ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರಿಗೆ
ನಾಡಪ್ರಭು ಕೆಂಪೇಗೌಡರಿಗೆ
ನಾಡಪ್ರಭು ಕೆಂಪೇಗೌಡರಿಗೆ.
ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವವನ್ನು ರಾಜ್ಯ ಒಕ್ಕಲಿಗರ ಜಾಗೃತ ಸಂಘದ ವತಿಯಿಂದ ಕೇಂದ್ರ ಕಚೇರಿ ಮಾದಾಪಟ್ಟಣದಲ್ಲಿ ಸರಳವಾಗಿ ಆಚರಿಸಲಾಯಿತು. ಇನ್ನು ಮುನಿರಾಜು ಗೌಡರವರು ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ನಾಡಿನಾದ್ಯಂತ ನಮ್ಮ ಎಲ್ಲ ಶಾಖೆಗಳಲ್ಲಿ ಸರಳವಾಗಿ ಆಚರಣೆ ಮಾಡಿದ್ದು, ನಾಡಪ್ರಭು ಕೆಂಪೇಗೌಡರು ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಸಮಾಜದ ಎಲ್ಲ ವರ್ಗದವರಿಗೂ ಸಾಮಾಜಿಕ ನ್ಯಾಯ ಕೊಟ್ಟ ಧೀಮಂತ ನಾಯಕ. ಏಕೆಂದರೆ 500 ವರ್ಷಗಳ ಹಿಂದೆಯೇ ಅವರವರ ಕುಲ ಕಸುಬುಗಳ ಆಧಾರದ ಮೇಲೆ 64 ಪೇಟೆಗಳನ್ನು ಕಟ್ಟಿದವರು. ಇದು ಅವರ ಕಾರ್ಯವೈಖರಿಯನ್ನು ತೋರಿಸುತ್ತದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುನಿರಾಜು ಗೌಡರವರು, ಬೈರೇಗೌಡ, ರಾಮಚಂದ್ರಪ್ಪ, ರಘುಗೌಡ, ಸಂಪತ್ ಕುಮಾರ್, ಕೆವಿ ಮಂಜುನಾಥ್, ಆನಂದ್, ರಮೇಶ್, ಮೂರ್ತಿ ಮತ್ತು ಉತ್ತೇಶ್, ರಾಜೇಂದ್ರಣ್ಣ, ಗಿರೀಶ್ ಹಾಗೂ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಶುಭಾಶಯಗಳನ್ನು ರಾಜ್ಯದ ಸಮಸ್ತ ಜನತೆಗೆ ಕೋರುತ್ತಾ, ಇವತ್ತು ನಾಡಪ್ರಭು ಧರ್ಮಪ್ರಭು ಅವರ ಈ ಒಂದು ಜಯಂತ್ಯೋತ್ಸವವನ್ನು ನಮ್ಮ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ವತಿಯಿಂದ ನಮ್ಮ ಕೇಂದ್ರ ಕಚೇರಿ ಮಾದಾಪಟ್ಟಣದಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯದಲ್ಲಿರುವ ನಮ್ಮ ಶಾಖೆಗಳ ಎಲ್ಲ ಭಾಗಗಳಲ್ಲೂ ಸಹ ಇವತ್ತು ಆಚರಣೆ ಮಾಡಿದ್ದಾರೆ. ನಾಡಪ್ರಭು ಕೆಂಪೇಗೌಡರು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿರದೆ ಸಮಾಜದ ಎಲ್ಲ ವರ್ಗಗಳಿಗೂ ಸಾಮಾಜಿಕ ನ್ಯಾಯ ಕೊಟ್ಟ ಅಂತ ಹರಿಕಾರರು. ಯಾಕೆಂದರೆ ಅವರು 64 ಪೇಟೆಗಳನ್ನು ಎಲ್ಲರ ಕುಲಕಸುಬುಗಳ ಆಧಾರದ ಮೇಲೆ ಕಟ್ಟಿದ್ರು. ಆದರೆ ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗಿರದೆ ಅವರ ಕುಲಕಸುಬುಗಳ ಆಧಾರದ ಮೇಲೆ ಕಟ್ಟಿದ್ರು. ಆದರೆ ಕೆಂಪೇಗೌಡರು ನಿಸ್ವಾರ್ಥವಾಗಿ ಒಕ್ಕಲಿಗರಿಗೆ ಯಾವುದೇ ರೀತಿ ಯಾವುದೇ ಪೇಟೆ ಕಟ್ಟಿಲ್ಲ, ಎಲ್ಲ ಸಮುದಾಯಕ್ಕೂ ಕಟ್ಟಿದ್ರು. ಅದು ಕೆಂಪೇಗೌಡರ ಆಡಳಿತದ ವೈಖರಿ. ಆ ಮಹಾನ್ ಪುರುಷನ ನಾವು ಇವತ್ತು ನೆನೆಸುವಂಥ ಸ್ಥಿತಿ ಬಂದಿದೆ. ಯಾಕೆಂದರೆ ಇವತ್ತು ಜಗತ್ತಿನಲ್ಲೇ ಬೆಂಗಳೂರು ಅತ್ಯಂತ ಸುರಕ್ಷಿತವಾದ, ಯಾವುದೇ ಪ್ರಕೃತಿ ವಿಕೋಪಗಳಿಗೂ ಯಾವುದಕ್ಕೆ ತೊಂದರೆ ಒಳಗಾಗದಂಥ ಏಕೈಕ ಒಂದು ನಗರ ಅಂತಂದರೆ ಅದು ಬೆಂಗಳೂರು. ಅಂಥ ನಗರವನ್ನು ನಿರ್ಮಾಣ ಮಾಡಿದ ಆ ಮಹಾನ್ ಪ್ರಭುವಿಗೆ ಎಲ್ಲ ಸಮಸ್ತ ನಮ್ಮ ಜನತೆ ಅವರಿಗೆ ಚಿರಋಣಿಯಾಗಿರಬೇಕು. ಯಾಕೆ ಅಂತಂದರೆ ಅವರ ಸೊಸೆಯಾದಂಥ ಲಕ್ಷ್ಮೀದೇವಿಯನ್ನು ಇಲ್ಲಿ ಸ್ಮರಿಸ್ಕೊಬೇಕು. ಕೋಟೆ ಕಟ್ಟುವಾಗ ಕೋಟೆ ಸುಮಾರು ಸರಿ ಕಟ್ಟಿದಾಗ ಬಾಗಿಲು ಬೀಳ್ತಾ ಇತ್ತು, ಕೋಟೆ ಬೀಳ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಆ ಮಹಾತ್ಯಾಗಿ ಲಕ್ಷ್ಮೀದೇವಿ ತನ್ನ ಪ್ರಾಣಾರ್ಪಣೆಯನ್ನು ಮಾಡಿದಂಥ ಮಹಾನ್ ತಾಯಿಯನ್ನು ನೆನೆಸ್ಕೊಬೇಕು. ಅದೇ ರೀತಿ ನಮ್ಮ ನಾಡಪ್ರಭು ಧರ್ಮಪ್ರಭುಗಳನ್ನು ಸಹ ಇವತ್ತು ನೆನೆಸ್ಕೊಬೇಕು. ಇವತ್ತು ಬೆಂಗಳೂರು ಜಗತ್ತಿನಲ್ಲಿ ಒಂದು IT BT ಸಿಟಿಯಾಗಿ ಯಾಕೆ ಬೆಳೆದಿದೆ ಅಂತಂದರೆ ಇಲ್ಲಿರುವಂಥ ಒಂದು ವಾತಾವರಣ ಇರ್ಬೋದು, ಯಾವುದೇ ರೀತಿಯ ಪ್ರಕೃತಿ ವಿಕೋಪಗಳು ಬಂದ್ರೂ ಯಾವುದೇ ಮಳೆ ಮತ್ತು ಯಾವುದೇ ಚಳಿ ಯಾವುದೇ ರೀತಿ ತೊಂದರೆ ಇಲ್ಲ. ಇಲ್ಲಿ ಎಲ್ಲರಿಗೂ ಆಶ್ರಯ ತಾಣವಾಗಿರುವಂಥ ಈ ಬೆಂಗಳೂರು ನಿರ್ಮಾಣ ಮಾಡಿದಂಥ ನಾಡಪ್ರಭುವಿಗೆ ನಮಿಸುತ್ತಾ, ಇವತ್ತು ನಾಡಪ್ರಭು ಸಾವಿರಾರು ಕೆರೆಗಳನ್ನು ನಿರ್ಮಾಣ ಮಾಡಿದ್ರು. ಅನೇಕ ಕೆರೆಗಳು ಇವತ್ತು ಮುಚ್ಚಿ ಹೋಗಿವೆ. ಆ ಕೆರೆಗಳನ್ನು ಸಂರಕ್ಷಿಸುವಂಥ ಕೆಲಸ ಆಗಬೇಕು. ಆಗ ಮಾತ್ರ ನಾಡಪ್ರಭು ಜಯಂತಿಗೆ ನಾವು ಒಂದು ಬೆಲೆ ಕೊಟ್ಟಂತಾಗುತ್ತೆ ಅಂತ ಹೇಳ್ತಾ, ಸರ್ಕಾರವೂ ಸಹ ಮುಂದಿನ ದಿನಗಳಲ್ಲಿ ನಾಡಪ್ರಭು ಕೆಂಪೇಗೌಡನು ಹೇಗೆ ಒಂದು ದಿನಕ್ಕೆ ಸೀಮಿತವಾಗಿರದೆ ಎಲ್ಲ ಸಮುದಾಯಕ್ಕೂ ಇವತ್ತು ಪೇಟೆಗಳು ಕಟ್ಟಿರೋದ್ರಿಂದ ಎಲ್ಲ ಸಮುದಾಯದ ಜನತೆಯೂ ಸಹ ಪ್ರತಿಯೊಬ್ಬರು ಆಚರಣೆ ಮಾಡಬೇಕು. ಮತ್ತು ಇಲ್ಲಿ ವಾಸಿಸುವ ಪ್ರತಿಯೊಬ್ಬರ ಮನೆಯಲ್ಲೂ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರ ಹಾಕಿ ಅವರು ಸ್ಮರಿಸುವಂಥ ಕೆಲಸ ಆಗಬೇಕು. ಯಾಕಂದರೆ ಇವತ್ತು ಎಲ್ಲೋ ಬೇರೆ ದೇಶಗಳಲ್ಲಿ ಮಾಡಿದವರು, ಬೇರೆ ರಾಜ್ಯಗಳು ಮಾಡಿದವರು, ಬೇರೆ ಬೇರೆ ಕಡೆ ಮಾಡಿದಂಥವ್ರನ್ನೆಲ್ಲ ಸ್ಮರಿಸ್ಕೊತಾ ಇದ್ದಾರೆ. ಇಲ್ಲೇ ಕಟ್ಟಿ ಬೆಳೆಸಿ ತಮ್ಮ ಜೀವನವನ್ನೇ ಈ ಒಂದು ನಗರ ಕಟ್ಟಕ್ಕೆ ಮುಡುಪಾಗಿಟ್ಟಂಥ ಅವರ ಕುಟುಂಬ ಮತ್ತು ನಾಡಪ್ರಭುವಿಗೆ ನಾವು ಸ್ಮರಿಸುವಂಥ ಕೆಲಸ ಆಗಬೇಕು. ಆಗ ಮಾತ್ರ ಈ ಒಂದು ಕೆಂಪೇಗೌಡ ಜಯಂತಿಗೆ ಅರ್ಥಪೂರ್ಣವಾಗುತ್ತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಕೆಂಪೇಗೌಡ ಅಭಿಮಾನಿಗಳಿಗೂ ಹಾಗೂ ಪತ್ರಿಕಾ ವರ್ಗಕ್ಕೂ ಸಹ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ತಿಳಿಸ್ತೀನಿ. ನಾಡಪ್ರಭುಗೆ ಕೆಂಪೇಗೌಡರಿಗೆ ಮತ್ತೊಮ್ಮೆ ನಮಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕೆಂಪೇಗೌಡ, ಜೈ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ.
ಕೆಂಪೇಗೌಡರ ಹುಟ್ಟುಹಬ್ಬವನ್ನು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಎಲ್ಲ ಪದಾಧಿಕಾರಿಗಳು ಸಂಘ ಒಗ್ಗಟ್ಟಾಗಿ ಎಲ್ಲ ಒಂದು ಸಣ್ಣ ಕಾರ್ಯಕ್ರಮವನ್ನು ಇಟ್ಕೊಂಡು ಈ ದಿನ ಸಂಜೆ ಶುಭ ಸಂಜೆ ಕೆಂಪೇಗೌಡರ ಒಂದು ಫೋಟೋಗೆ ಪೂಜೆ ಮಾಡಿ, ಇದೇ ಥರ ಕೆಂಪೇಗೌಡರನ್ನ ಬರೀ ಜಯಂತಿ ದಿನ ಮಾಡಿ ಮುಗಿಸೋದು ಅದಲ್ಲ. 3 ವರ್ಷಕ್ಕೆ ಇವಾಗ ಎಲ್ಲ ಪ್ರತಿಯೊಂದು ಆಫೀಸ್ಗಳಲ್ಲಿ ಮಾಡಬೇಕು ಅಂದ್ಬಿಟ್ಟು ಮಾನ್ಯ ಸರ್ಕಾರ ಎಲ್ಲ ಕಡ್ಡಾಯ ಮಾಡಿರೋದ್ರಿಂದ ಎಲ್ಲ ಕಡೆ ಮಾಡ್ತಾಯಿದೆ. ಇದೇ ಥರ ಎಲ್ಲ ಮನೆ ಮನೆಗಳಲ್ಲಿ ಮಾಡಿದ್ರೆ ಏನು ತಪ್ಪೇನಿಲ್ಲ ಆಗಲಾರ್ದು. ಇವತ್ತು ಬೆಂಗಳೂರಲ್ಲಿ ಜೀವನ ಮಾಡಬೇಕಂದ್ರೆ ಪ್ರತಿಯೊಬ್ಬರೂ ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಕೆಂಪೇಗೌಡರು ನೆನೆಸ್ಕೊಂಡು ಊಟ ಮಾಡಬೇಕು ಅನ್ನೋದನ್ನ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅವ್ರು ಯಾವ ಟೈಮಲ್ಲಿ ಅಡಿಪಾಯ ಹಾಕಿದ್ರೋ ಅದೇ ಥರ ಯಾವ ಯಾವ ಕಂಟ್ರಿನೂ ಇಲ್ಲ ಅಷ್ಟೊಂದು ಬೆಂಗಳೂರು ಇವತ್ತು ಬೆಳೆದು ನಿಂತಿದೆ, ಎಲ್ರಿಗೂ ಗೊತ್ತಿದ್ದಂಗೆ. ಇದೇ ಥರ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ, ಕೆಂಪೇಗೌಡ್ರನ್ನ ಎಲ್ಲರೂ ನೆನೆಸ್ಕೊಂಡು ಅವ್ರ ಹಾದಿನಲ್ಲಿ ಎಲ್ಲರೂ ಹೋಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಕಡೆಯಿಂದ 515ನೇ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ನಾಡಿನ ಜನತೆಗೆ ಒಕ್ಕಲಿಗರ ಸಮುದಾಯದಿಂದ ಹುಟ್ಟಿ ಬಂದಂತಹ ನಮ್ಮ ಕೆಂಪೇಗೌಡರು 500 ವರ್ಷಗಳ ಹಿಂದೆಯೇ ಯಾವುದೇ ಒಬ್ಬ ಇಂಜಿನಿಯರ್ಗೆ ಕಡಿಮೆ ಇಲ್ಲದಂತೆ ಬೆಂಗಳೂರು ನಗರವನ್ನು ರಸ್ತೆಗಳಿರ್ಬೋದು, ಕೆರೆಗಳಿರ್ಬೋದು, ಎಲ್ಲವನ್ನ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಅವತ್ತಿನ ದಿವಸನೇ ಅಷ್ಟೊಂದು ಪ್ರಜ್ಞೆ ಇರಬೇಕಾದ್ರೆ ಇವತ್ತು ನಾವೆಲ್ಲ ವಿದ್ಯಾವಂತರುಗಳು, ಗ್ರ್ಯಾಜುಯೇಟ್ಗಳಾಗಿದ್ದೀವಿ, ಎಲ್ಲರೂ ಆಗಿದ್ದೀವಿ. ಎಲ್ಲ ಏನು ನಮ್ಮ ರಾಜಕಾರಣಿಗಳಿರ್ಬೋದು, ನಮ್ಮ ವಿದ್ಯಾವಂತ ಬುದ್ಧಿವಂತ ಗ್ರಾಮಗಳಲ್ಲಿರ್ತಕ್ಕಂಥವ್ರು ಇರ್ಬೋದು, ಪಟ್ಟಣಗಳಲ್ಲಿರ್ತಕ್ಕಂಥವ್ರು ಇರ್ಬೋದು, ಇವತ್ತು ನಾವು ಕಸ ವಿಲೇವಾರಿ ಮಾಡೋದಕ್ಕೆ ತುಂಬ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀವಿ. ಒಂದು ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಕೆರೆಗೆ ಮಳೆ ನೀರು ಹೋಗೋದು ಬಿಟ್ಟು ರಿಚ್ ನೀರು ಹೋಗ್ತಾ ಇದೆ ಇವತ್ತು. ಇದನ್ನೆಲ್ಲನೂ ಸರ್ಕಾರಗಳು ನೋಡಿಕೊಂಡು ಕಣ್ಮುಚ್ಕೊಂಡು ಜಾಣಕಿ ಉಡ್ತಾರ ಮಾಡ್ತಾಯಿದ್ದಾರೆ. ಇದನ್ನೆಲ್ಲನೂ ಎಚ್ಚೆತ್ಕೊಂಡು ಸರ್ಕಾರಗಳು ಮಾಡಿದ್ರೆ, ಒಂದು ಒಳ್ಳೇದು ಮಾಡಿದ್ರೆ ಎಲ್ಲ ಗ್ರಾಮಗಳಿಗೂ ಎಲ್ಲ ಪಟ್ಟಣವಾಸಿಗಳಿಗೂ ಕುಡಿಯೋ ನೀರಿಗೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಇವತ್ತಿನ ದಿವಸ ಮಳೆ ಕಡಿಮೆ ಆಗ್ತಾ ಇದೆ, ಮರಗಿಡಗಳೆಲ್ಲ ನಾಶವಾಗ್ತಾ ಇದೆ. ಅದು ಮರಗಿಡಗಳು ನಾಶವಾಗ್ತಾ ಇರೋದಂದರೆ ರಸ್ತೆ ಅಗಲೀಕರಣಕ್ಕೆ ಅದಕ್ಕೆ ಇದಕ್ಕೆ ಅಂತೇಳ್ಬಿಟ್ಟು ಸುಮ್ಮನೆ ಒಡೆದು ಸಾವಿರಾರು ವರ್ಷಗಳಿಂದ ಬೆಳೆದು ಬಂದಿದ್ದಂಥ ಮರಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಅವುಗಳನ್ನೆಲ್ಲ ನಾವು ಮಾಡೋದಕ್ಕೆ ಮುಂಚೆನೇ ಒಂದು 5-6 ವರ್ಷಕ್ಕೆ ಮುಂಚೆನೇ ಅವರು ಯೋಜನೆ ಹಾಕ್ಕೊಂಡು ಆ ಮರಗಳು ಬೆಳೆಸಿ ಮತ್ತೆ ಮರಗಳು ಬೆಳೆದ ತಕ್ಷಣ ಆ ಮರನ ಒಡೆದು ಮಾಡೋಂಥ ವ್ಯವಸ್ಥೆ ಮಾಡಬೇಕಾಗಿತ್ತು. ಅದನ್ನು ಕೂಡ ನಮ್ಮ ಸರ್ಕಾರಗಳು ಸರಿಯಾದ ರೀತಿ ಒಳಗಡೆ ಗಮನಿಸ್ತಾ ಇಲ್ಲ. ಯಾಕೆಂದರೆ ಇವತ್ತು ಕೆಂಪೇಗೌಡರ ಜಯಂತಿ ಮಾಡೋದು ದೊಡ್ಡದಲ್ಲ, ಅವರ ಒಂದು ಆವತ್ತಿನ ನಡೆ ಏನಿತ್ತು ಇವತ್ತು ನಾವು ಅದನ್ನು ಪಾಲನೆ ಮಾಡಬೇಕು. ಯಾಕಂದರೆ ಕುಡಿಯೋ ನೀರಿಗೋಸ್ಕರ ಸಾವಿರಾರು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಆ ಅರ್ಧ ಕೆರೆಗಳನ್ನೆಲ್ಲ ಮುಚ್ಚಾಕಿ ಬಡಾವಣೆಗಳು ಮಾಡಿಕೊಂಡ್ರು, ಬಸ್ ಸ್ಟ್ಯಾಂಡ್ಗಳು ಮಾಡಿಕೊಂಡ್ರು, ಎಲ್ಲ ಮಾಡ್ಕೊಂಡಿದ್ದಾರೆ. ಆದರೆ ಇವತ್ತು ನಮ್ಮ ಸಾರ್ವಜನಿಕರಿಗೆ, ನಮ್ಮ ಹಳ್ಳಿಗಾಡಿನ ಜನಗಳಿಗೆ, ವ್ಯವಸಾಯ ಮಾಡ್ತಕ್ಕಂಥವ್ರಿಗೆ ಯಾವುದೇ ಅನುಕೂಲಗಳಿಲ್ಲ. ಯಾಕಂದರೆ ನಮ್ಮ ಒಕ್ಕಲಿಗರ ಸಮುದಾಯ ಮುಖ್ಯವಾದಂಥ ಕಸುಬೇನೆಂದರೆ ವ್ಯವಸಾಯ ಮಾಡ್ತಕ್ಕಂಥದ್ದು. ಆ ವ್ಯವಸಾಯ ಮಾಡೋದಕ್ಕೆ ಯಾವುದೇ ಒಂದು ಸವಲತ್ತುಗಳು ಕೊಡ್ತಾ ಇಲ್ಲ ಸರ್ಕಾರಗಳಿಂದ. ಅದು ತುಂಬ ದೌರ್ಭಾಗ್ಯ ಅಂತ ನಾನು ಹೇಳ್ಬೋದು. ಕಾರಣ ಏನು ಅಂದರೆ, ಇವತ್ತಿನ ದಿನಗಳಲ್ಲಿ ಮಣ್ಣು ತಿನ್ನೋದಕ್ಕಾಗಲ್ಲ, ಚಿನ್ನ ತಿನ್ನೋಕ್ಕಾಗಲ್ಲ, ಏನು ತಿನ್ನೋದಕ್ಕಾಗಲ್ಲ. ನಮ್ಗೆ ಬೇಕಾಗಿರೋದೇ ಊಟ. ಆ ಊಟಕ್ಕೆ ಬೇಕಂತ ಹೇಳಿದ್ರೆ ದವಸ ಧಾನ್ಯಗಳನ್ನ ಬೆಳೀತಕ್ಕಂಥ ರೈತನಿಗೆ ಏನು ಸಹಾಯ ಕೊಡ್ತಾರೆ ಸರ್ಕಾರದಿಂದ ಅನ್ನೋದೇ ಮುಖ್ಯ. ಆ ಸಹಾಯಗಳನ್ನು ನೀವು ಮುಂದಿನ ದಿನಗಳಲ್ಲಿ ಒಳಗಡೆ ಸರ್ಕಾರಗಳು ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ತಿನ್ನೋದಕ್ಕೆ ಊಟ ಇರಲ್ಲ. ಅವತ್ತು ಕೂಡ ಅವತ್ತೇನಾದರೂ ಒಂದು ಟ್ಯಾಬ್ಲೆಟ್ ಗಿಬ್ಲೆಟ್ ಕಂಡು ಹಿಡ್ಕೊಂಡು ಆ ಟ್ಯಾಬ್ಲೆಟ್ ತಿಂದು ನಾವು ಬದುಕಬೇಕಾಗಿರ್ತಕ್ಕಂಥ ಪರಿಸ್ಥಿತಿಗಳು ಬರುತ್ತೆ. ಮನುಷ್ಯನಿಗೆ ಆಯಸ್ ಕೂಡ ಇರೋದಿಲ್ಲ. ಕಾರಣ ಏನಂತ ಹೇಳಿದ್ರೆ, ಮನುಷ್ಯನಲ್ಲಿರ್ತಕ್ಕಂಥ ಮೈಯಲ್ಲಿರ್ತಕ್ಕಂಥ ಬೆವರು ಆಚೆ ಹೋಗ್ಬೇಕಂದ್ರೆ ಮನುಷ್ಯ ದುಡಿಬೇಕು. ಅದನ್ನು ಬಿಟ್ಟು ಪುಗ್ಸಟ್ಟೆ ಭಾಗ್ಯಗಳು ಕೊಡೋದು ಅಥವಾ ಜನಗಳಿಗೆ ಓಟ್ಗೋಸ್ಕರ ಏನೋ ಆಸೆ ಆಕಾಂಕ್ಷೆಗಳನ್ನು ಒಡ್ಡಿ ನಮ್ಮ ಸಮುದಾಯಗಳನ್ನ ಹಾಳು ಮಾಡೋದು, ರಾಜಕೀಯಕ್ಕೋಸ್ಕರ ನಮ್ಮ ಜನಸಾಮಾನ್ಯರನ್ನು ದಿಕ್ಕು ತಪ್ಪಿಸೋದು, ಇವೆಲ್ಲ ಮಾಡೋದ್ರಿಂದ ಏನೂ ಅನುಕೂಲ ಆಗೋದಿಲ್ಲ. ಅದನ್ನು ಸಾಮಾಜಿಕವಾಗಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಪರಿಶೀಲನೆ ಮಾಡಿ ಎಲ್ಲರಿಗೂ ಸಹ ಸಾಮಾಜಿಕ ನ್ಯಾಯ ಕೊಟ್ಟರೆ ಅವತ್ತೇನನ್ನ ನಮ್ಮ ರಾಜ್ಯ ಇರ್ಬೋದು, ದೇಶ ಇರ್ಬೋದು ಉದ್ಧಾರ ಆಗ್ಬೋದು. ಯಾಕಂದರೆ ಇವತ್ತು ಪುಕ್ಸಟ್ಟೆ ಭಾಗ್ಯಗಳು ಕೊಟ್ಟಿರೋದು ಒಂದು ಕಡೆ ಇದ್ದರೆ ಅದನ್ನು ತಗೊಂಡಿರ್ತಕ್ಕಂಥದ್ದು ಬೇರೆ ವಿಚಾರ. ಆದರೆ ಇವತ್ತು ನಮ್ಮ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳೋದಕ್ಕಾಗ್ತಾ ಇಲ್ಲ. ಯಾಕಂದರೆ ಎಲ್ಲದರ ಬೆಲೆನೇ ಜಾಸ್ತಿ ಆಗಿದೆ. ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು, ತರಕಾರಿಗಳ ಬೆಲೆ ಜಾಸ್ತಿ ಆಗ್ತಾ ಇದೆ. ಸಾಮಾಜಿಕವಾಗಿ ನಾವು ಏನು ಯಾವ ಥರ ಬೆಳಿಬೇಕು ಅಂತ ಹಳ್ಳಿಗಾಡುಗಳಲ್ಲಿ ಇರ್ತಕ್ಕಂಥ ಜನಗಳು ಸಾಮಾನ್ಯವಾಗಿ ಇವಾಗ ದುಡಿತಕ್ಕಂಥ ಮನುಷ್ಯನಿಗೆ ಫ್ರೀಯಾಗಿ ನೀವು 2000 ರೂಪಾಯಿ ಕೊಟ್ಟರೆ ಏನಾಗುತ್ತೆ?
ದುಡಿಯೋದು ಬಿಡ್ತಾನೆ, ದುಡಿಯೋದು ಬಿಟ್ಟು ಕಳ್ತನನೋ ಸುಳ್ತನನೋ ಮಾಡ್ಕೊಂಡು ಅವನು ಬೇರೆ ದಿಕ್ಕಲ್ಲಿ ಹೋಗ್ತಾನೆ. ಯಾಕಂದರೆ ಇವತ್ತಿನ ದಿವಸ ನಾವು ದುಡಿದು ತಿಂದೇನೆ ಇದ್ದರೆ ಸ್ವಾಭಿಮಾನ ಎಲ್ಲಿರುತ್ತೆ? ನಾವು ಯಾರೋ ಹಾಕಿದ ಭಿಕ್ಷೆನ ತಗೊಂಡು ನಾವು ಜೀವನ ಮಾಡೋಂಥ ಪರಿಸ್ಥಿತಿನ ನಾವು ಇವತ್ತು ಸರ್ಕಾರಗಳಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ಬಿಟ್ಟು ಮುಂದೆ ಏನಾದರೂ ಒಳ್ಳೆಯದು ಜನಗಳಿಗೆ, ಅವರಿಗೆ ದುಡಿಯೋದಕ್ಕೆ ಕೆಲಸ ಕೊಡಿ, ಅವರ ಇದು ಸ್ವಾಭಿಮಾನದಿಂದ ಬದುಕೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಅದಕ್ಕೆ ನಾವು ಏನು ಬೇಕಾದರೂ ಸಪೋರ್ಟ್ ಮಾಡ್ಬೋದು. ಅದನ್ನು ಬಿಟ್ಟು ಬೇರೆ ಬೇರೆ ವಿಚಾರಗಳಲ್ಲಿ ಸರ್ಕಾರಗಳು ನಿಷ್ಠೆ ಇಲ್ಲದೆ ನೀತಿ ಇಲ್ಲದೆ ಮಾಡೋದಕ್ಕೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜಕಾರಣನೂ ಕುಲ್ಗೆಟ್ಟೋಗುತ್ತೆ, ನಮ್ಮ ಜನನೂ ಕುಲ್ಗೆಟ್ಟೋಗ್ತಾರೆ. ಮತ್ತು ನಮ್ಮ ಜನ ಸಮುದಾಯನ ಸರಿ ಮಾಡೋದು ಹೇಗೆ, ನಮ್ಮ ರಾಜ್ಯನ ಸರಿ ಮಾಡೋದು ಹೇಗೆ, ಇದು ಮುಂದಿನ ಪೀಳಿಗೆಗಿರ್ತಕ್ಕಂಥ ಪ್ರಶ್ನೆಗಳು. ಆದ್ದರಿಂದ ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿ ದಿವಸ ನಾನು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಸಾರ್ವಜನಿಕರಲ್ಲಿ ಇರ್ಬೋದು, ರಾಜಕೀಯದಲ್ಲಿರ್ಬೋದು, ಎಲ್ಲರಿಗೂ ಒಂದೇ ಮಾತು ನಾನು ಕೇಳ್ತಕ್ಕಂಥದ್ದು, ನಾವು ನ್ಯಾಯವಾಗಿ ಇವತ್ತು ದುಡಿದು ತಿಂದು ಮುಂದುವರೆದ್ರೆ ನಮ್ಮ ದೇಶ, ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ. ನಾವು ಯಾವುದೇ ಒಂದು ಕೊಡೋದಾಗಲಿ ತಗೊಳ್ಳೋದಾಗಲಿ ಫ್ರೀಯಾಗಿ ಮಾಡಬಾರ್ದು. ಅದು ನಾನೇ ಆಗಲಿ ಯಾರೇ ಆಗಲಿ ಸರ್ಕಾರನೇ ಆಗಿರಲಿ ಫ್ರೀಯಾಗಿ ಕೊಡಬಾರ್ದು. ಅವ್ರ ಕಷ್ಟಾರ್ಜಿತಕ್ಕೆ ತಕ್ಕಂಗೆ ನಾವು ಅವ್ರಿಗೆ ಅನುಕೂಲ ಮಾಡಿಕೊಟ್ಟವಾಗ ಅವ್ರಿಗೂ ಒಂದು ಸ್ವಾಭಿಮಾನ ಇರುತ್ತೆ. ನಾನು ದುಡ್ದಿದ್ದ ವಸ್ತು ಇದು, ನಾನು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ. ನೀನು ಫ್ರೀಯಾಗಿ ಕೊಟ್ಟಿದ್ದೆಲ್ಲ ನಾವು ಯಾವುದೇ ಲೆಕ್ಕಕ್ಕೆ ಬರೋದಿಲ್ಲ. ಅದು ಇಲ್ಲ ರಿಚ್ ಖಾಲಿ ಹೋಗುತ್ತೆ, ಇಲ್ಲ ಬೀದಿಗೆ ಬಿದ್ದಿರುತ್ತೆ. ಯಾಕಂದರೆ ಅವರವರ ಒಂದು ಮನಸ್ಥಿತಿಗೆ ತಕ್ಕಂಥ ಇದನ್ನು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳೋದಕ್ಕೆ ಜನ ಇವತ್ತು ಉತ್ಸುಕರಾಗಿದ್ದಾರೆ. ಅದನ್ನು ನಾವು ದಿಕ್ಕು ತಪ್ಪಿಸಿ ಏನೋ ಒಂದು ಗೆಲ್ಲೋದಕ್ಕೋಸ್ಕರ ಯಾವುದೋ ಒಂದು ಆಸೆ ಒಡ್ಡಿ ನಾವು ಮಾಡೋದು ತಪ್ಪದು. ನಾನೇ ಆಗಿರ್ಬೋದು, ಸರ್ಕಾರನೇ ಆಗಿರ್ಬೋದು, ಬೇರೆ ವಿಚಾರ. ಇವಾಗ ನಾನು ಕೊಟ್ಟರು ಅದು ಪುಗ್ಸಟ್ಟೆ ಭಾಗ್ಯನೇ, ಸರ್ಕಾರ ಕೊಟ್ಟರು ಸಹ ಅದು ಪುಗ್ಸಟ್ಟೆನೇ. ಅದು ಪುಗ್ಸಟ್ಟೆ ಕೊಟ್ಟಿದ್ದು ಯಾವತ್ತೂ ಬಾಳಿಕೆಗೆ ಬರೋಲ್ಲ, ಅದು ಮನುಷ್ಯನಿಗೆ ಮೈ ಹೊಡಿಯಲ್ಲ, ಅದನ್ನು ಬೇರೆ ದಿಕ್ಕಲ್ಲಿ ತಗೊಂಡೋಗುತ್ತೆ. ಅದರಿಂದ ಸರ್ಕಾರಗಳನ್ನ ಕೇಳ್ಕೊಳ್ಳೋದು, ಆಮೇಲೆ ಜನಗಳನ್ನ ಕೇಳ್ಕೊಳ್ಳೋದು ಅಷ್ಟೇ. ಇಂಥದಕ್ಕೆಲ್ಲ ಯಾವುದಕ್ಕೂ ನಾವು ಮಣೆ ಹಾಕ್ದಿರ ನಾವು ಒಳ್ಳೆ ರೀತಿ ಒಳಗಡೆ ನಡೆಯೋದಕ್ಕೆ, ಒಳ್ಳೆ ರೀತಿ ಸಂಪಾದನೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಕೆಂಪೇಗೌಡರ ಜಯಂತಿಗೆ ನಮ್ಮ ಕುಲಬಾಂಧವರಿಗೆಲ್ಲನೂ ಶುಭಾಶಯಗಳನ್ನ ಹೇಳ್ತೀನಿ. ಅದೇ ರೀತಿ ಕೆಂಪೇಗೌಡರ ಏನು ಮನಸ್ಥಿತಿ ಒಳಗಡೆ ಅವತ್ತು ನಮ್ಮ ದೇಶ ರಾಜ್ಯವನ್ನು ಇದು ರಾಜಧಾನಿಯನ್ನಾಗಿ ನಮ್ಮ ಬೆಂಗಳೂರನ್ನು ಮಾಡಿದ್ರು. ಆ ಬೆಂಗಳೂರನ್ನು ಮಾಡಿದಂಥ ಅವರಿಗೆ ಗೌರವ ಕೊಡೋ ಥರ ನಾವು ನಡ್ಕೋಬೇಕು ಅಂತ ಕೇಳ್ಕೊತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವದ ಅಂಗವಾಗಿ ಈ ದಿನ ನಮ್ಮ ಒಕ್ಕಲಿಗರ ಜಾಗೃತಿ ಸಂಘದ ವತಿಯಿಂದ ಕಾರ್ಯಕ್ರಮವನ್ನು ಅತಿ ಸರಳವಾಗಿ ಆಚರಿಸ್ತಿದ್ದು, ಎಲ್ಲರಿಗೂ ನಮ್ಮ ನಾಡಿನ ಎಲ್ಲ ಕುಲ ಬಾಂಧವರಿಗೆ ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿಯ ಅಂಗವಾಗಿ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ನಾವು ನಾಡಪ್ರಭು ಕೆಂಪೇಗೌಡರು ಈ ನಮ್ಮ ನಾಡಿನ ಬೆಂಗಳೂರು ನಾಡನ್ನು ಕಟ್ಟಿ ಬೆಳೆಸ್ತದ್ದು ಇಡೀ ನಮ್ಮ ಭಾರತ ದೇಶಕ್ಕೆ ಗೊತ್ತಿದೆ. ಆದರೆ ಇವತ್ತು ನಾವು ಈ ಒಕ್ಕಲತನ ಏನು ನಾವು ಮಾಡಿ ಜೀವನ ನಡೆಸ್ತಾ ಇದ್ವಿ, ಈ ನಮ್ಮ ಒಕ್ಕಲಿಗರಲ್ಲಿ ಸಾಕಷ್ಟು ಸುಮಾರು 100-150 ಪಂಗಡಗಳು ಇದ್ದು ಉಪಪಂಗಡಗಳು, ಅದರಲ್ಲಿ ನಮ್ಮಲ್ಲಿ ಒಂದು ಒಗ್ಗಟ್ಟಿನ ಕೊರತೆ ಎದ್ದು ಕಾಣಿಸ್ತಾ ಇದೆ. ನಾವು ಏರೇ ಆಗಲಿ ಎಲ್ಲ ನಾವು ಕೆಂಪೇಗೌಡರ ವಂಶಜರು ಅಂತ ಹೇಳ್ತೀವಿ ಹೊರತು ನಮ್ಮಲ್ಲಿ ಒಂದು ಭೇದ ಭಾವಗಳನ್ನ ನಾವು ಇಟ್ಕೊಂಡಿದ್ದೀವಿ. ಅವರು ಆ ಉಪಪಂಗಡ ಈ ಉಪಪಂಗಡ ಅನ್ನೋದನ್ನೆಲ್ಲ ವಿಂಗಡಿಸ್ಕೊಂಡು ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ರಾಜ್ಯದಲ್ಲಿ ಎತ್ತಿ ಕಾಣಿಸ್ತಾ ಇದೆ. ಇದನ್ನು ನಾವು ಯಾಕಂದರೆ ಇವತ್ತು ರಾಜ್ಯದಲ್ಲಿ ನಾವು ಅದು ಪ್ರಬಲವಾದ ಒಂದು ಪಂಗಡಕ್ಕೆ ಸೇರಿದವರಾಗಿದ್ರೂ ಸಹ ನಮ್ಮನ್ನು ವಿಂಗಡಣೆ ಮಾಡಿ ನಮ್ಮನ್ನು ಒಡೆದು ಆಳುವ ನೀತಿನ ಸರ್ಕಾರಗಳು ಮಾಡ್ತಾ ಇದ್ದಾವೆ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಈ ರಾಜ್ಯದಲ್ಲಿ ಭಾಳ ಎತ್ತಿ ಕಾಣಿಸ್ತಾ ಇದೆ. ನಾವು ಒಗ್ಗಟ್ಟಾಗದೆ ಹೋದ ಪಕ್ಷದಲ್ಲಿ ನಾವು ಈಗೇನೆ ನಮ್ಮ ಸಮುದಾಯ ಒಂದು ಕ್ಷೀಣ ಸ್ಥಿತಿಗೆ ಹೋಗುತ್ತೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ಅದರಿಂದ ನಾನು ಈ ಜಯಂತ್ಯೋತ್ಸವದ ಅಂಗವಾಗಿ ನಾನು ಜನರಲ್ಲಿ ಕೇಳುವುದಿಷ್ಟೇ, ಏನೇ ಆಗಿರಲಿ ನಮ್ಮಲ್ಲಿ ಒಗ್ಗಟ್ಟಿನ ಒಂದು ನಾವು ಒಕ್ಕಲಿಗರು, ನಾವು ಕೆಂಪೇಗೌಡರ ವಂಶಜರು ಅನ್ನೋದನ್ನು ನಾವು ಎತ್ತಿ ತೋರಿಸ್ಬೇಕೇ ವಿನಃ ಬೇರೆ ನಮ್ಮಲ್ಲಿ ಯಾರೇ ಬರಲಿ ನಮ್ಮ ಆ ಒಂದು ಒಗ್ಗಟ್ಟನ್ನ ತೋರಿಸ್ಬೇಕು. ಅದನ್ನು ಈ ಒಂದು ಆಚರಣೆ ಅಂಗವಾಗಿ ಈ ದಿನ ರಾಜ್ಯದ ಜನತೆಯನ್ನು ಕೋರಿಕೊಳ್ತಾ ಎಲ್ರಿಗೂ ನನ್ನ ಒಂದು ವಂದನೆಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್.
ನಾಡಿನ ಸಮಸ್ತ ಜನತೆಗೆ 515ನೇ ಕೆಂಪೇಗೌಡ ಜಯಂತ್ಯೋತ್ಸವದ ಶುಭಾಶಯಗಳು. ಕೆಂಪೇಗೌಡ ಜಯಂತಿ ಇತ್ತೀಚೆಗೆ ನಮ್ಮ ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ, ತಮಿಳುನಾಡು, ಬೇರೆ ಬೇರೆ ದೇಶಗಳಲ್ಲಿ ಕೂಡ ಸಂಘಗಳು ಓಪನ್ ಆಗ್ತಾ ಇದ್ದಾವೆ, ಒಕ್ಕಲಿಗರ ಸಂಘಗಳು. ತುಂಬ ಸಂತೋಷ. ನಮ್ಮ ರಾಜ್ಯಾಧ್ಯಕ್ಷರಾದ ಮುನಿರಾಜ್ ಗೌಡರ ನೇತೃತ್ವದಲ್ಲಿ ಈ ದಿನ ಸರಳವಾಗಿ ಕೆಂಪೇಗೌಡ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಸಂಘ 65ರಿಂದ 70 ಶಾಖೆ, ಕರ್ನಾಟಕ ತಮಿಳುನಾಡು ಎರಡರಲ್ಲೂ ಸೇರಿ 70 ಶಾಖೆಗಳನ್ನ ರಾಜ್ಯ ಒಕ್ಕಲಿಗ ಜಾಗೃತಿ ಸಂಘ ಇದೆ. ಎಲ್ಲರೂ ಕೆಂಪೇಗೌಡ ಆಶಯ ನೀತಿಗಳಿಂದ ಬದುಕಬೇಕು. ಕೆಂಪೇಗೌಡರ ಒಂದು ಮಾರ್ಗದರ್ಶನ, ಅವರ ಒಂದು ದೂರದೃಷ್ಟಿ ತುಂಬ ಅಪಾರವಾದದ್ದು. ಅಂಥ ಮಹನೀಯರ ವಂಶದಲ್ಲಿ ಹುಟ್ಟಿ ನಾವು ನಮಗೆ ತೋಚಿದ್ದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಅದು ದುರದೃಷ್ಟಕರ. ಅಣ್ಣವ್ರು ಹೇಳ್ದಾಗೆ ನಮ್ಮ ಜಾತಿ ತುಂಬ ದೊಡ್ಡದಾಗಿ 107 108 ಪಂಗಡಗಳಾಗಿವೆ. ಅದರಿಂದ ಒಗ್ಗಟ್ಟಿನ ಕೊರತೆ ಎದ್ದು ಕಾಡ್ತಾ ಇದೆ ನಮ್ಮ ಜಾತಿನಲ್ಲಿ. ಅದು ಹೋಗಬೇಕು. ನಾವೆಲ್ಲ ಒಕ್ಕಲಿಗರು ಒಂದೇ ಅನ್ನೋ ಭೇದ ಭಾವ ಎಲ್ಲರಿಗೂ ಬರಬೇಕು ಅಂತ ಹೇಳ್ತಾ ನನ್ನ ಮಾತುಗಳು ಜೈ ಕೆಂಪೇಗೌಡ, ಜೈ ಒಕ್ಕಲಿಗ.
ನಾಡಪ್ರಭು ಧರ್ಮಪ್ರಭು ಆದಂಥ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ನಾವು ಇಂದು ನಮ್ಮ ಮಾದಾಪಟ್ಟಣದಲ್ಲಿರುವ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಮುಖ್ಯ ಕಚೇರಿಯಲ್ಲಿ ನೆರವೇರಿಸ್ತಾ ಇದ್ದೇವೆ. ಸರಳವಾಗಿ ವಿಜೃಂಭಣೆಯಾಗಿ ಪ್ರತಿ ವರ್ಷ ನೆರವೇರಿಸ್ತಾನೇ ಇದ್ದೇವೆ. ಅದೇ ಥರ ಎಲ್ಲರೂ ಹೇಳಿದ್ದಾರೆ ಆಲ್ರೆಡಿ, ಸುಮಾರು 60 ಶಾಖೆಗಳನ್ನ ಹೊಂದಿರೋಂಥ ಸಂಘ ಇದು. ಕರ್ನಾಟಕ ಒಂದೇ ಅಲ್ಲದೆ ತಮಿಳ್ನಾಡಲ್ಲಿ ಕೂಡ ನಮ್ಮ ಶಾಖೆಗಳು ತುಂಬ ಇದ್ದಾವೆ. ಸೊ ನಮ್ಮ ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿ ಎಂತಹದ್ದಂದರೆ, ಅವರು ಆ ಕಾಲದಲ್ಲಿ ರಾಜಗೋಪುರಗಳಾಗಿರ್ಬೋದು, ಕೆರೆ ನಿರ್ಮಾಣಗಳಾಗಿರ್ಬೋದು, ಅಥವಾ ರಸ್ತೆ ನಿರ್ಮಾಣಗಳಾಗಿರ್ಬೋದು, ಪೇಟೆ ನಿರ್ಮಾಣಗಳಾಗಿರ್ಬೋದು, ಪ್ರತಿಯೊಂದು ಸಮುದಾಯಕ್ಕೂ ಪ್ರತಿಯೊಬ್ಬರಿಗೂ ಒಂದು ಅನುಕೂಲವಾಗೋ ಥರ ಆ ಕಾಲದಲ್ಲೇ ಅವರು ಅವರ ದೂರದೃಷ್ಟಿಯಿಂದ ಮಾಡಿರೋದ್ರಿಂದ ಇಂದು ನಾವು ಈ ಬೆಂಗಳೂರಿನ ನಗರನ ಇಷ್ಟು ವಿಜೃಂಭಣೆಯಿಂದ ಇದೆ, ಇಷ್ಟು ಚೆನ್ನಾಗಿದೆ, ನಾವೆಲ್ಲ ಇಲ್ಲಿ ನಿಂತು ಮಾತಾಡೋದಕ್ಕೂ ಅವರ ಕೊಡುಗೆ ಬಹಳ ಅಪಾರವಾಗಿದೆ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ನಾಡಿನ ಹಾಗೂ ದೇಶದ ಎಲ್ಲ ಸಮಸ್ತ ಜನ ಕುಲಬಾಂಧವರಿಗೂ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ಜೈ ಹಿಂದ್, ಕರ್ನಾಟಕ ಮಾತೆ ಜೈ ಕೆಂಪೇಗೌಡ.